ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ-ದಿನ 16. ಇವತ್ತಿನ ದಿನ ಬಹಳ ವಿಶೇಷ. ಯಾಕ ಅಂತಂದ್ರ ಇವತ್ತ ನಾವು ಉಳುವಿಗೆ ಬಂದೀವಿ. ಚನ್ನಬಸವಣ್ಣನವರ ಐಕ್ಯ ಸ್ಥಳವಾದ ಉಳುವಿಯಲ್ಲಿ ಚನ್ನಬಸವಣ್ಣನವರ ವಚನವನ್ನ ವಾಚಿಸೋದು ಅಂತಂದ್ರ ಖುಷಿ ವಿಚಾರನೇ ಅಲ್ಲ. ಇಂದಿನ ವಚನ ಹಿಂಗದ: ತನು ಶುದ್ಧವಾಯಿತು ಗುರುವಿಂದ, ಮನ ಶುದ್ಧವಾಯಿತು ಲಿಂಗದಿಂದ, ಧನ ಶುದ್ಧವಾಯಿತು ಜಂಗಮದಿಂದ, ಪ್ರಾಣ ಶುದ್ಧವಾಯಿತು ಪ್ರಸಾದದಿಂದ, ಇಂತೀ ಚತುರ್ವಿಧದಿಂದ ಸರ್ವಾಂಗ ಶುದ್ಧಿ ಆಯಿತು ಕೂಡಲ ಚನ್ನ ಸಂಗಮ ದೇವ ಅಂತ ಹೇಳಿ. ತನು ಗುರು ತನ್ನ ಅರಿವನ್ನ ನಮಗ್ ನೀಡಿದಾಗ ನಮ್ಮ ತನು ಶುದ್ಧ ಆಗ್ತದ. ನಾವು ನಮ್ಮ ಲಿಂಗದೊಳಗ ನಮ್ಮ ಆಚಾರ ವಿಚಾರಗಳನ್ನ ಲಿಂಗದೊಂದಿಗೆ ಲಿಂಗಾಂಗ ಸಾಮರಸ್ಯವನ್ನ ಹೊಂದಿದಾಗ ನಮ್ಮ ಮನಸ್ಸು ಶುದ್ಧ ಆಗ್ತದ. ನಮ್ಮ ದುಡಿಮೆಯೊಳಗಿನ ಒಂದು ಪಾಲನ್ನ ನಾವು ಇನ್ನೊಬ್ಬ ವ್ಯಕ್ತಿಗಾಗಿ ಜಂಗಮ ದಾಸೋಹವನ್ನ ಮಾಡಿದಾಗ ಆ ನಮ್ಮ ಹಣ ಶುದ್ಧ ಆಗ್ತದ. ಇನ್ನ ನಮ್ಮ ಪ್ರಾಣ ಪ್ರಸಾದದಿಂದ ಶುದ್ಧ ಆಗ್ತದ. ಈ ಚತುರ್ವಿಧದಿಂದ ನಮ್ಮ ಸರ್ವಾಂಗವೂ ಶುದ್ಧ ಆಗ್ತದ ಕೂಡಲ ಚನ್ನ ಸಂಗಮ ದೇವ ಅಂತ ಹೇಳಿ ಚನ್ನಬಸವಣ್ಣನವರು ಈ ವಚನದ ಮುಖಾಂತರ ಹೇಳ್ತಾರ ಅಂತ ನನಗನ್ನಿಸ್ತದ. ಶರಣು ಶರಣಾರ್ಥಿ.